ಪ್ರಧಾನಿ ನರೇಂದ್ರ ಮೋದಿ ಅವರು ನಾಳೆ ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಅವರು ಮಂಗಳೂರು ಏರ್ಪೋರ್ಟ್ಗೆ ಬಂದು ಅಲ್ಲಿಂದ ನೇರವಾಗಿ ಅವರಿಗೆ ವಿಶೇಷವಾದಂತಹ ಹೆಲಿಪ್ಯಾಡ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಉಡುಪಿಗೆ ತೆರಳ್ತಾರೆ. ಉಡುಪಿಯಲ್ಲಿ ನಾಳೆ ಒಂದು ಕಾರ್ಯಕ್ರಮ ನಡೆಯೋಕಿದೆ. ಆ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗ್ತಾರೆ. ಲಕ್ಷಕಂಠ ಗೀತಾ ಪಾರಾಯಣದಲ್ಲಿ ಅವರು ಭಾಗಿಯಾಗ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದು ನನ್ನ ಸೌಭಾಗ್ಯ. ಇಂತಹ ಕಾರ್ಯಕ್ರಮ ನನಗೆ ಹೆಚ್ಚಿನ ಉತ್ಸಾಹವನ್ನ ನೀಡುತ್ತೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಅನೇಕರನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಲಾಗಿದೆ. ಮುಖ್ಯ ಅತಿಥಿಯಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಬರ್ತಾ ಇದ್ದಾರೆ. ಅವರ ಬರುವ ಮತ್ತು ಹೋಗುವ ಸಮಯ ನಿಗದಿಯಾಗಿತ್ತು, ಆದ್ರೆ ಸ್ವಲ್ಪ ಬದಲಾವಣೆ ಆಗಿದೆ ವೇಳಾಪಟ್ಟಿಯಲ್ಲಿ. ಒಂದು 40 ನಿಮಿಷ ಮುಂಚಿತವಾಗಿ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಅರ್ಧ ಗಂಟೆಗಳ ಕಾಲ ರೋಡ್ ಶೋ ಅನ್ನ ನಡೆಸಲಾಗುತ್ತೆ ಅಂತ SP ಅವರು ಮಾಹಿತಿ ಕೊಟ್ಟಿದ್ದಾರೆ. ಸಂಪೂರ್ಣವಾಗಿದ್ದ ಬಿಗಿ ಭದ್ರತೆಯನ್ನ ಉಡುಪಿಯಲ್ಲಿ ಕೈಗೊಳ್ಳಲಾಗಿದೆ. ಒಂದ್ ರೂಟ್ ಗಳನ್ನ ಚೇಂಜ್ ಮಾಡಲಾಗಿದೆ. ಬಸ್ ರೂಟ್ ಅಥವಾ ಬೇರೆ ರೂಟ್ ಗಳನ್ನ ಬೇರೆ ವಾಹನಗಳಿಗೆ ನಿರ್ಬಂಧವನ್ನ ಹೇರಲಾಗಿದೆ ಸ್ವಲ್ಪ ಸಮಯದ ಕಾಲ. ಜೊತೆಗೆ ನಾಳೆ ಉಡುಪಿ ಮಠಕ್ಕೆ ಬೇರೆ ಭಕ್ತಾದಿಗಳಿಗೆ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ. ಈ ತರದ ಎಲ್ಲ ಸಿದ್ಧತೆಯನ್ನ ಸಂಪೂರ್ಣವಾಗಿ ಮಾಡಿಕೊಡ್ಲಾಗಿದೆ. ಮೊನ್ನೆ ಅಯೋಧ್ಯೆಯಲ್ಲಿ ಒಂದ್ ಧರ್ಮ ಧ್ವಜವನ್ನ ಧ್ವಜಾರೋಹಣ ನೆರವೇರಿಸಿದ ನಂತರದಲ್ಲಿ ಇನ್ನೊಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಕರ್ನಾಟಕದಲ್ಲಿ ನರೇಂದ್ರ ಮೋದಿ ಅವರು ಭಾಗಿಯಾಗ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರ ಕರ್ನಾಟಕದ ಆಗಮನ ಬಿಜೆಪಿಗೆ ಒಂದ್ ರೀತಿಯಲ್ಲಿ ಬೂಸ್ಟೇ ನೀಡತ್ತೆ. ಏಕೆಂದ್ರೆ ಕರ್ನಾಟಕ ಬಿಜೆಪಿಯು ಕೂಡ ಒಂದ್ ರೀತಿ ಹಿನ್ನಡೆಯನ್ನ ಅನುಭವಿಸ್ತಾ ಇದೆ ಮತ್ತು ಇಲ್ಲಿನ ನಾಯಕರ ಒಳಜಗಳ, ಗೊಂದಲಗಳು, ಕರ್ನಾಟಕದಲ್ಲಿ ಬಿಜೆಪಿ ಹೇಗೆ ಅನ್ನೋ ಪ್ರಶ್ನೆಯನ್ನು ಹುಟ್ಟಾಕಿದೆ. ಇಂತಹ ಸಂದರ್ಭದಲ್ಲಿ ಅದರ ಅತ್ಯುನ್ನತ ನಾಯಕ ಪ್ರಧಾನಿ ಕರ್ನಾಟಕಕ್ಕೆ ಆಗಮಿಸ್ತಾ ಇರೋದು ಆ ನಾಯಕರಲ್ಲೂ ಹೊಸ ಹುರುಪನ್ನ ನೀಡ್ಬೋದು. ಪಕ್ಷ ಸಂಘಟನೆ ಇರ್ಬೋದು ಅಥವಾ ಇತರ ಕಾರ್ಯಕ್ರಮಗಳು, ಆಡಳಿತ ಸರ್ಕಾರದ ವಿರುದ್ಧ ಹೋರಾಟ, ಈ ಎಲ್ಲ ಮತ್ತು ಈಗ ಕರ್ನಾಟಕದಲ್ಲಿ ನಡೀತಿರೋ ಗೊಂದಲ, ಇದೆಲ್ಲದರ ವಿರುದ್ಧ ಒಂದು ಸಂಘಟಿತವಾಗಿ ಹೋರಾಟವನ್ನ ನಡೆಸೋದಕ್ಕೆ ನರೇಂದ್ರ ಮೋದಿ ಅವರ ಈ ಭೇಟಿ ಅವರಿಗೆ ಒಂದು ಸಹಕಾರಿ ಆಗಲೂಬಹುದು. ಇದರ ನಡುವೆ ಪುತ್ತಿಲ ಪರಿವಾರದ ಗಲಾಟೆ ಕೂಡ ಅಲ್ಲಿದೆ. ದಕ್ಷಿಣ ಕನ್ನಡ ಕರಾವಳಿ ಭಾಗ ಅಂತಂದ್ರೆ ಅಲ್ಲಿ ಪುತ್ತಿಲ ಪರಿವಾರ ಪ್ರಮುಖ ಆಗುತ್ತೆ. ಪುತ್ತೂರ್ನಲ್ಲಿ ಅಶೋಕ್ ರೈ ಅವರ ಸೋಲಿಗೆ, ಅವರ ಗೆಲುವಿಗೆ ಕಾರಣ ಆದಂತಹ ಪುತ್ತಿಲ ಅವರು ಇತ್ತೀಚೆಗೆ ಅಂದ್ರೆ ಅವರು ಬಿಜೆಪಿ ಜೊತೆ ಮತ್ತೆ ಪರಿವಾರ ವಿಲೀನ ಆಗಿತ್ತು, ಅವ್ರಿಗೆ ಜವಾಬ್ದಾರಿ ಕೂಡ ಮಾತನಾಡಿದ್ರು. ಆದ್ರೆ ವಾಜಪೇಯಿ ಅವರ ಜನ್ಮ ಶತಾಬ್ದಿ ಕಾರ್ಯಕ್ರಮದ ಸಂದರ್ಭದಲ್ಲಿ, ಅವರ ವಿರಾಸತ್ ಕಾರ್ಯಕ್ರಮದಲ್ಲಿ ಅವರಿಗೆ ಆಹ್ವಾನ ಇರ್ಲಿಲ್ಲ. ಅನಂತರ ಸುದ್ದಿಗೋಷ್ಠಿಯನ್ನೇ ನಡೆಸಿ ಅವರು ಬಹಿರಂಗ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಇದೆಲ್ಲವೂ ಕರಾವಳಿಯ ಬಿಜೆಪಿಯಲ್ಲೂ ಈ ಕೆಲವು ಬಣಗಳು ಮತ್ತು ಗೊಂದಲಗಳು ಇದೆಲ್ಲವನ್ನ ತೋರ್ಸತ್ತೆ. ಇದೆಲ್ಲವನ್ನ ಮೀರಿ ಒಂದ್ ಒಗ್ಗಟ್ಟಾಗಿ ಕೆಲಸ ಮಾಡೋದಕ್ಕೆ ಈ ಭೇಟಿ, ಪ್ರಧಾನಿ ನರೇಂದ್ರ ಮೋದಿ ಅವರ ಭೇಟಿ ಸಹಕಾರಿ ಆಗ್ಬೋದು ಅಂತ ಅನ್ಸುತ್ತೆ. ಇದರ ಜೊತೆಗೆ ಕರಾವಳಿಯಲ್ಲಿ ಇತ್ತೀಚೆಗೆ ಕೆಲವು ಚುನಾವಣೆ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಅಥವಾ ಬೇರೆ ಬೇರೆ ಚುನಾವಣೆಯಲ್ಲಿ ಬಿಜೆಪಿ ಕೆಲವು ಕಡೆಯಲ್ಲಿ ಹಿನ್ನಡೆಯನ್ನ ಅನುಭವಿಸ್ತಾ ಇದೆ. ಹಾಗಾಗಿ ಕರಾವಳಿ ಅಂತಂದ್ರೇನೆ ಬಿಜೆಪಿಯ ಭದ್ರಕೋಟೆ. ಈ ಭದ್ರಕೋಟೆ ಯಾವ ಕಾರಣಕ್ಕೂ ಬಿಜೆಪಿಯ ಕೈ ತಪ್ಪಿ ಹೋಗ್ಬಾರ್ದು. ಆ ಕಾರಣಕ್ಕಾಗಿನೂ ನರೇಂದ್ರ ಮೋದಿ ಅವರ ಈ ಭೇಟಿ ಬಹಳ ಮುಖ್ಯ ಆಗುತ್ತೆ. ಹಲವಾರು ಆಯಾಮದಲ್ಲಿ ನರೇಂದ್ರ ಮೋದಿ ಅವರ ನಾಳೆಯ ಉಡುಪಿಯ ಭೇಟಿ ಬಹಳ ಮುಖ್ಯ ಆಗುತ್ತೆ. ಒಂದು, ಕರ್ನಾಟಕ ಬಿಜೆಪಿಯ ಸಂಘಟಿತ ಹೋರಾಟ ಮತ್ತು ಅದರ ಒಗ್ಗಟ್ಟು ಪ್ರದರ್ಶನ, ಅದಕ್ಕೊಂದು ಹೊಸ ರೂಪ ನೀಡೋದಕ್ಕೆ, ಅದಕ್ಕೊಂದು ಹೊಸ ಉತ್ಸಾಹ ನಾಯಕರಿಗೆ ಮತ್ತು ಅವರ ಕಾರ್ಯಚಟುವಟಿಕೆಗೆ ನೀಡುವುದಕ್ಕೆ ಕಾರಣ ಆಗುತ್ತೆ. ಇನ್ನೊಂದು, ಧಾರ್ಮಿಕವಾಗಿ ಮತ್ತು ಈ ತರದ ಅಂದ್ರೆ ಬಿಜೆಪಿ ಅಂತಂದ್ರೆ ಒಂದು ಧರ್ಮದ ಪರವಾಗಿ ಅನ್ನೋ ಅವರ ಹೋರಾಟ ಮತ್ತು ಅವರ ನಡೆ, ಅವರ ನುಡಿ ಇದೆಲ್ಲದಕ್ಕೂ ಮತ್ತೊಂದು ರೀತಿಯಲ್ಲಿ ಪುಷ್ಟಿ ನೀಡಿದ ಹಾಗಾಗತ್ತೆ. ಕರಾವಳಿ ಭಾಗದಲ್ಲಿ ಬಿಜೆಪಿಯ ಒಳಗಿರುವ ಗೊಂದಲಗಳಿಗೆ ತೆರೆ ಇಡುವ ಕೆಲಸನೂ ಆಗತ್ತೆ. ಹಾಗೇನೆ ರಾಜ್ಯ ಸರ್ಕಾರದ ಒಳಗೆ, ರಾಜ್ಯ ಕಾಂಗ್ರೆಸ್ ಸರ್ಕಾರದ ಒಳಗೆ ನಡೀತಿರುವ ಈ ಗೊಂದಲ, ಈ ಅಧಿಕಾರ ಹಂಚಿಕೆ ಸೂತ್ರ ಮತ್ತು ಕುರ್ಚಿ ಕಿತ್ತಾಟಕ್ಕೆ ಬಿಜೆಪಿ ಸಕ್ರಿಯವಾಗಿ ಹೋರಾಟ ಮಾಡೋದಕ್ಕೂ ಈ ಭೇಟಿ ಕಾರಣ ಆಗ್ಬೋದು ಅಂತ ಅನ್ಸುತ್ತೆ. ನಾಳೆ ಕಾರ್ಯಕ್ರಮ ನಡೆಯೋದಕ್ಕಿದೆ. ಅಲ್ಲಿನ ಜಿಲ್ಲಾಡಳಿತ ಸಂಪೂರ್ಣವಾದಂತಹ ಸಿದ್ಧತೆಯನ್ನ ಮಾಡಿಕೊಂಡಿದೆ.